A1TV news ವೀಕ್ಷಕರಿಗೆ ಸ್ವಾಗತ. ಯೂಥ್ ಕಾಂಗ್ರೆಸ್ ನೂತನ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭ. ಹೌದು ವೀಕ್ಷಕರೇ, ಇತ್ತೀಚೆಗೆ ಯೂಥ್ ಕಾಂಗ್ರೆಸ್ ಅಧ್ಯಕ್ಷ, ಉಪಾಧ್ಯಕ್ಷ ಸೇರಿದಂತೆ ವಿವಿಧ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಚಿಂತಾಮಣಿ ತಾಲೂಕು ಉಪಾಧ್ಯಕ್ಷರಾಗಿ ಸಾದಿಕ್ ಪಾಷಾ ಎಸ್ಆರ್, ಗ್ರಾಮಾಂತರ ಉಪಾಧ್ಯಕ್ಷರಾಗಿ ಫಜಲುಲ್ಲಾ, ಜಿಲ್ಲಾ ಕಾರ್ಯದರ್ಶಿಯಾಗಿ ಸೈಯದ್ ಅಫ್ರೀದ್ ಪಾಷಾ, ತಾಲೂಕು ಕಾರ್ಯದರ್ಶಿಯಾಗಿ ಶೋಯಬ್ ಉಲ್ಲಾ ಖಾನ್ ಆಯ್ಕೆಯಾಗಿದ್ದು, ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭವನ್ನು ಚಿಂತಾಮಣಿ ನಗರದ ಮೆಹಬೂಬಾ ನಗರದ ವೃತ್ತದಲ್ಲಿ ಆಯೋಜಿಸಲಾಗಿತ್ತು. ಎಸ್ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ನೂತನ ಪದಾಧಿಕಾರಿಗಳಿಗೆ ಅದ್ದೂರಿಯಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶೇಖ್ ಸಾದಿಕ್ ರಜ್ವಿ ಇವರು ಮಾತನಾಡಿ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮತದಾನ ಮಾಡಿ ಆಯ್ಕೆಗೆ ಸಹಕರಿಸಿದ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಸಚಿವ ಎಂಸಿ ಸುಧಾಕರ್ ಅವರ ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷೆ ರಾಣಿಯಮ್ಮ, ಮಾಜಿ ನಗರಸಭಾ ಸದಸ್ಯರಾದ ರಿಯಾಜ್ ಖಾನ್, ಮುಖಂಡರಾದ ಇಂತಿಯಾಜ್, ನದೀಂ, ನವಾಜ್, ನಿಜಾಂ, ತನ್ವೀರ್, ಅಲ್ಲಾ ಬಕಾಶ್, ನಿಹಾಲ್, ಸೈಫ್, ಅರ್ಮಾನ್, ಶಾಬಾಜ್, ಉವೇಸ್ ಸೇರಿದಂತೆ ಮತ್ತಿತರರು ಇದ್ದರು.
इधर आ जा आपके।
फोटो भारी आती है।
ಅಷ್ಟೇ ಚಿಂತಾಮಣಿ ತಾಲೂಕು ಯುವ ಘಟಕದ ಉಪಾಧ್ಯಕ್ಷರಾಗಿ ಸಾದಿಕ್ರವರು, ನಮ್ಮ ನಗರದ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ನಗರಸಭೆಯ ಮಾಜಿ ಸದಸ್ಯರುಗಳು ಆದ ರಿಯಾಜ್ ಅಣ್ಣನವರ ಮಗನಾದ ಸಾದಿಕ್ರವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಲ್ಲಿ ತಾಲೂಕು ಅಧ್ಯಕ್ಷರಾಗಿ ಸಾಯಿನಾಥ್ ಅವರು ಆಯ್ಕೆಯಾಗಿದ್ದಾರೆ. ನಗರದ ಕಾರ್ಯದರ್ಶಿಯಾಗಿ ನಮ್ಮ ಶೋಯಬ್ ಖಾನ್ ರವರು ಆಯ್ಕೆಯಾಗಿದ್ದಾರೆ. ಫಜ್ಲೂರ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ, ವೈಸ್ ಪ್ರೆಸಿಡೆಂಟ್ ಆಗಿ. ಮತ್ತು ಆಫ್ರೀದ್ ಅವರು, ನಮ್ಮ ಆಫ್ರೀದ್ ಅವರು ಜಿಲ್ಲಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ, ಇವರೆಲ್ಲ ಆಯ್ಕೆ ಆಗೋಕ್ಕೆ ಕಾಂಗ್ರೆಸ್ಸಿನ ಒಂದು ಯುವ ಘಟಕದ ಒಂದು ವೆಬ್ಸೈಟ್ನಲ್ಲಿ ವೋಟಿಂಗ್ ಮಾಡಿ ಎಲ್ಲ ಯುವಕರು ಇವರ ಆಯ್ಕೆ ಆಗೋ ರೀತಿಯಲ್ಲಿ ಸಹಕರಿಸಿರುವ ಎಲ್ಲ ಯುವಕರಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಹಾಗೂ ಮುಖ್ಯವಾಗಿ MC Sudhakar ಅವರ ಅಭಿಮಾನಿಗಳಿಗೆ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೂ ಇದೇ ರೀತಿಯಲ್ಲಿ ಇವರ ರಾಜಕೀಯ ಭವಿಷ್ಯತ್ತು ಇನ್ನು ಮುಂದೆ ಒಳ್ಳೆಯದಾಗಲಿ ಅಂತ ನಾವೆಲ್ಲ ಹಿರಿಯರು ಏನು ಸೇರಿ ಇವತ್ತು ಸನ್ಮಾನ ಕಾರ್ಯಕ್ರಮ ಸಾದಿಕ್ರವ್ರಿಗೂ, ಅಫ್ರೀದ್ರವ್ರಿಗೂ, ಶೋಯಬ್ ಖಾನ್ಗೆ, ಫಜ್ಲೂರ್ಗೆ ಎಲ್ರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವು. ಇವರ ರಾಜಕೀಯ ಭವಿಷ್ಯತ್ತು ಒಳ್ಳೆಯದಾಗಲಿ ಅಂತ ಮನಸಾರೆ ನಾವು ಹಾರೈಸುತ್ತೇವೆ.